ನೂತನವಾಗಿ ಮಯೂರ ಯುವಸೇನಾ ಸೇವಾ ಸಂಘ ಪ್ರಾರಂಭವಾಗಿದ್ದು ಜಿಲ್ಲಾಧ್ಯಕ್ಷರಾಗಿ ರಾಘವೇಂದ್ರ ಮತ್ತಾವರ, ಉಪಾಧ್ಯಕ್ಷರಾಗಿ ಪುನೀತ್ ಶ್ರೀಕೃಷ್ಣ ಆಂಬುಲೆನ್ಸ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸ್ವಾಗತ್, ಜಿಲ್ಲಾ ಸಹ ಕಾರ್ಯದರ್ಶಿ ಸಚಿನ್ ಮತ್ತಾವರ, ಖಜಾಂಚಿ ರಕ್ಷಿತ್, ಸದಸ್ಯರಾದ ನಕುಲ್ ಮತ್ತಾವರ, ಧನು ರಾಂಪುರ, ದರ್ಶನ್ ಮತ್ತಾವರ, ತಾಲೂಕು ಅಧ್ಯಕ್ಷರಾಗಿ ಸುನಿಲ್, ಕಾರ್ಯದರ್ಶಿ ಸುಮಂತ್ ಆಯ್ಕೆಯಾಗಿದ್ದಾರೆ ಎಂದು ಮಯೂರ ಯುವಸೇನಾ ಸೇವಾ ಸಂಘದ ಜಿಲ್ಲಾಧ್ಯಕ್ಷರಾದ ರಾಘವೇಂದ್ರ ಮತ್ತಾವರ ತಿಳಿಸಿದ್ದಾರೆ.
ಮಯೂರ ಯುವಸೇನೆ ವತಿಯಿಂದ ಪ್ರೆಸ್ ಮೀಟ್ನನ್ನು ಮಾಡಿರ್ತೀವಿ. ಯಾಕಂದರೆ ಪ ಸಮಾಜಕ್ಕೆ ಮತ್ತು ಒಂದು ಪ್ರೆಸ್ನವರಿಗೆ ಏನೇನು ಯಾರ್ಯಾರು ಪದವಿಲಿ ಇರ್ತಾರೆ ಅನ್ನೋದು ಗೊತ್ತಾಗಬೇಕು. ಆ ಸಂದರ್ಭ ಈ ದಿನ ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಮೀಟ್ ಆಗಿರ್ತದೆ. ಈ ವಿಚಾರವಾಗಿ ನಾವು ಸಮಾಜದ ಉದ್ಧಾರದ ಬಗ್ಗೆ ಕೆಲವೊಂದು ವಿಚಾರಗಳ ಬಗ್ಗೆ ಡಿಸ್ಕಷನ್ ಮಾಡಿರ್ತೀವಿ. ಅದೇ ರೀತಿ ನಾವು ಏನು ಕೆಲಸಗಳನ್ನ ಮಾಡಿರ್ತೀವಿ ಅದ್ರ ಬಗ್ಗೆ ಸಹ ಡಿಸ್ಕಷನ್ ಮಾಡಿರ್ತೀವಿ. ಸೊ ಈ ವಿ- ಈ ಒಂದು ಸಂಘಟನೆಗೆ ಇಡೀ ಚಿಕ್ಕಮಗಳೂರು ಜನತೆ ಸಪೋರ್ಟ್ ಮಾಡಬೇಕು ಮತ್ತು ಜೊತೆಗೆ ನಿಲ್ಲಬೇಕು ಅಂತ ನಮ್ಮ ಇಡೀ ಸಂಘಟನೆಯಿಂದ ಕೋರ್ಕೊಳ್ತೀವಿ ಅಂತ ನಾನು ಹೇಳ್ತೀನಿ. ಸಂಘಟನೆ ಅಧ್ಯಕ್ಷರಾಗಿ ರಾಘವೇಂದ್ರ ಮತ್ತಾವರ, ಉಪಾಧ್ಯಕ್ಷರಾಗಿ ಪುನೀತ್ ಶ್ರೀಕೃಷ್ಣ ಆಂಬುಲೆನ್ಸ್ ಹಾಗೂ ಖಜಾಂಚಿಯಾಗಿ ರಕ್ಷಿತ್ ಹಾಗೂ ಸ ಜಿಲ್ಲಾ ಸದಸ್ಯರಲ್ಲಿ ನಕುಲ್ ಇರ್ತಾರೆ, ಅದೇ ರೀತಿ ದರ್ಶನ್ ಇರ್ತಾರೆ, ಮತ್ತು ಧನು, ಆ, ಪ್ರಮೋದ್, ಸಹ ಕಾರ್ಯದರ್ಶಿಯಾಗಿ ಆ, ಸಚಿನ್ ಮತ್ತಾವರ ಹಾಗೂ ಹೀಗೆ ಆ, ಸಚಿನ್ ಮತ್ತಾವರ, ಪ್ರೀತಮ್ ಇರ್ತಾರೆ. ಅದೇ ರೀತಿ ತಾಲೂಕು ಅಧ್ಯಕ್ಷರಾಗಿ ಸುನಿಲ್ ಡಿ ಕೆ, ಹೀಗೆಲ್ಲ ಇರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸಂಘಟನೆ ಬಡವರ, ದೀನದಲಿತರ, ಶೋಷಿತರ, ದಮನಿತರ, ರೈತರ, ನೊಂದವರ ಪರ ಧ್ವನಿಯಾಗುವ ನಿಟ್ಟಿನಲ್ಲಿ ಹೋರಾಟ ಮಾಡುತ್ತಾ ನ್ಯಾಯಬದ್ಧವಾಗಿ ಕಾರ್ಯನಿರ್ವಹಿಸುತ್ತೇವೆ ಎಂದು ಹೇಳಿದರು.